ವಿದ್ಯಾರ್ಥಿಗಳೇ, ಈಗ ನಾವು ಹತ್ತನೇ ತರಗತಿ ಗಣಿತ ರಚನೆಗಳು ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಒಂದನೇ ಲೆಕ್ಕ ಏನಾದರೂ ಬಿಡಿಸೋಣ ನೋಡ್ರಿ. ಫಸ್ಟ್ ಏನಂದ್ರೆ ಒಂದನೇ ಪ್ರಶ್ನೆ, ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಉದ್ದ ಇರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು ಐದು ಅನುಪಾತ ಎಂಟರಲ್ಲಿ ವಿಭಾಗಿಸಿ ಎರಡು ಭಾಗಗಳನ್ನು ಅಳೆಯಿರಿ ಅಂತಾರೆ. ಇದರಲ್ಲಿ ರೇಖಾಖಂಡ ಕೊಟ್ಟರು ಅಂತಂದ್ರೆ ನೆನ್ಪಿಡ್ಕೋಬೇಕು, ರೇಖಾಖಂಡ ಒಂದು ವೇಳೆ ಕೊಟ್ಟರು ಅಂದ್ರೆ ಅನುಪಾತ ಏನು ಕೊಟ್ಟಿರ್ತಾರೆ ಕೂಡಿಸ್ಕೊಳ್ಬೇಕು. ಎಷ್ಟೇ ಕೊಟ್ಟರು ಅದೇನು ಮಾಡಬೇಕು, ಕೂಡಿಸ್ಬೇಕು. ಒಂದು ವೇಳೆ ತ್ರಿಭುಜ ಕೊಟ್ಟರು ಅಂತಂದ್ರೆ ಈ ಅನುಪಾತದಲ್ಲಿ ದೊಡ್ಡದು ಯಾವುದು ಅಷ್ಟು ಭಾಗಗಳು ಮಾಡ್ಬೇಕಾಗ್ತದೆ. ಅಂದ್ರೆ ಈಗ ನಾವು ಏನು ಮಾಡ್ಬೇಕಾಗ್ತದೆ, ಇವು ಐದು ಪ್ಲಸ್ ಎಂಟು ಏನು ಮಾಡ್ಬೇಕಾಗ್ತದೆ, ಕೂಡಿಸ್ಬೇಕಾಗ್ತದೆ. ನೆಕ್ಸ್ಟ್ ಮಾಡೋಣ. ಅಥವಾ ಫಸ್ಟ್ ಏನು ಮಾಡ್ಬೇಕಂತಂದ್ರೆ ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ರೇಖಾಖಂಡ. ಈಗ ಏನು ಮಾಡೋಣ, ಫಸ್ಟ್ ಒಂದು ಸ್ಕೇಲ್ ತೆಗೆದುಕೊಂಡು ಸ್ಕೇಲ್ ಸಹಾಯದಿಂದ ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ಏನು ಮಾಡೋಣ, ನಾವು ರೇಖಾಖಂಡವನ್ನು ಎಳೆಯೋಣ ನೋಡ್ರಿ. ಸ್ಕೇಲ್ ತೆಗೆದುಕೊಳ್ಳೋಣ. ಸ್ಕೇಲ್ ತಗೊಂಡೆ. ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ರೇಖೆ, ಇಲ್ಲಿ ಜೀರೋಲಿಂದ ಏಳು ಪಾಯಿಂಟ್ ಐದು, ಇಲ್ಲಿ ಆರು ಆಗ್ತದೆ. ಇಷ್ಟು ತೆಗೆದುಕೊಳ್ತೀನಿ ನಾನು. ಏಳು ಪಾಯಿಂಟ್ ಆರು ಇದೇನೊಂದು ರೇಖಾಖಂಡ ತೆಗೆದುಕೊಂಡೆ. ಇದನ್ನು ಸ್ವಲ್ಪ ಮೇಲೆ ತೆಗೆದುಕೊಳ್ತೀನಿ. ಹೌದಾ? ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ರೇಖಾಖಂಡ ತೆಗೆದುಕೊಂಡೆ. ಇದಕ್ಕೆ ಹೆಸರು ಕೊಡೋಣ. ಹೆಸರು ಈ ಪಾಯಿಂಟಿಗೆ ಕೊಡೋಣ. ಈ ಪಾಯಿಂಟ್ ಎ ಆಗಿರಲಿ, ಈ ಪಾಯಿಂಟ್ ಏನಾಗಿರಲಿ, ಬಿ ಆಗಿರಲಿ. ಈಗ ನಾವೇನು ಇದು ಎಷ್ಟು ಪಾಯಿಂಟ್ ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಅದು ಇದು ಒಂದು ರೇಖಾಖಂಡ ಹೇಳಿದ್ವಿ. ಈಗ ನಾವೇನು ಮಾಡಬೇಕು, ಎ ಯಲ್ಲಿ ಲಘುಕೋನ ಉಂಟಾಗುವಂತೆ ಒಂದು ರೇಖೆ ಎಳಿತೀನಿ ನಾನು. ಎ ಯಲ್ಲಿ ಲಘುಕೋನ ಉಂಟಾಗುವಂತೆ ಒಂದು ಕಿರಣ ಎಳೆಯೋಣ. ಲಘುಕೋನ ಅಂದರೆ ತೊಂಬತ್ತಕ್ಕಿಂತ ಕಡಿಮೆ ಇರುವಾಗ ಇರುವ ಹಾಗೆ ಒಂದು ನಾವೇನು ಮಾಡೋಣ, ಒಂದು ರೇಖೆ ಎಳಿತೀನಿ ನೋಡ್ರಿ. ಹೆಂಗಂದ್ರೆ ಇಲ್ಲಿಂದ ಲಘುಕೋನ ಉಂಟಾಗುವಂತೆ ಹಿಂಗೊಂದು ರೇಖೆ ಎಳಿತೀನಿ, ಕಿರಣ ಎಳಿತೀನಿ. ಈಗ ಏನು ಮಾಡ್ಬೇಕಂತಂದ್ರೆ ನಾವು ಈ ಐದು ಅನುಪಾತ ಎಂಟು ಕೊಟ್ಟರು ಅಂದ್ರೆ ಕೈವಾರ ತೆಗೆದುಕೊಂಡು ನಾವು ಇವೆರಡೂ ಕೂಡಿಸ್ಬೇಕು. ಐದು ಪ್ಲಸ್ ಎಂಟು ಎಷ್ಟಾಗ್ತದೆ, ಐದು ಪ್ಲಸ್ ಎಂಟು ಕೂಡಿಸ್ದೀವಿ ಅಂದ್ರೆ ನಮ್ಗೆ ಎಷ್ಟಾಗ್ತದೆ ಅಂದ್ರೆ ಹದಿಮೂರು. ಅಂದ್ರೆ ಐದು ಪ್ಲಸ್ ಎಂಟು ಈಕ್ವಲ್ ಟು ಹದಿಮೂರು. ಅಂದರೆ ನಾವೀಗ ಕೈವಾರ ತೆಗೆದುಕೊಂಡು ಹದಿಮೂರು ಸಮಭಾಗಗಳನ್ನಾಗಿ ಮಾಡಬೇಕಾಗ್ತದೆ ನೋಡ್ರಿ. ಕೈವಾರ ತೆಗೆದುಕೊಳ್ಳೋಣ. ಎಷ್ಟಾದ್ರೂ ನಿಮ್ಗೆ ಅನುಕೂಲಕರ ತ್ರಿಜ್ಯ ತೆಗೆದುಕೊಂಡು ಕೈವಾರ ತೆಗೆದುಕೊಳ್ಳೋಣ. ಎಷ್ಟು ಬೇಕಾದ್ರೂ ತೊಗೋಬೋದು ನಾವು. ಕಡಿಮೆ ಮಾಡ್ತೀನಿ ಸ್ವಲ್ಪ. ಇಷ್ಟು ತೆಗೆದುಕೊಂಡು ಹದಿಮೂರು ಸಮಭಾಗ ಮಾಡ್ತೀನಿ. ಯಾಕಂದರೆ ಇವೆರಡು ಕೂಡಿಸ್ಬೇಕು. ಐದು ಅನುಪಾತ ಎಂಟು ಅಷ್ಟು ಸಮಭಾಗ ಮಾಡೋಣ. ಸಮಭಾಗ ಮಾಡ್ಬೇಕಂದ್ರೆ ಏನು ಮಾಡಬೇಕು, ಫಸ್ಟ್ ಇಲ್ಲಿ ಎ ಇಲ್ಲಿ ಕೇಂದ್ರ ಮಾಡಿ ಈ ರೀತಿ ಒಂದು ಕಂಸ ಎಳಿಬೇಕು. ಈ ರೀತಿ ಎರಡು ಎಲ್ಲಿ ಕೂಡ್ತಾವಲ್ಲಿ ಮತ್ತೆ ಇಲ್ಲೊಂದು ತೆಗೆದುಕೊಂಡು ಮೂರು. ಇದೇ ರೀತಿ ಎಲ್ಲಿಗೆ ಎಷ್ಟಾಗಬೇಕಂತಂದ್ರೆ ನಮ್ಗೆ ಹದಿಮೂರು ರೇಖೆಗಳಾಗಬೇಕು ನೋಡ್ರಿ. ಎಷ್ಟಾಗಬೇಕು? ಹದಿಮೂರು ರೇಖೆಗಳನ್ನು ಆಗಬೇಕು. ಹದಿಮೂರು ರೇಖೆಗಳನ್ನು ಮಾಡೋಣ. ಈಗ ಮಾಡಿದ್ದೀನಿ, ಹದಿಮೂರು ಸಮಭಾಗ ಮಾಡಿದ್ದೀನಿ ಮತ್ತು ಹೆಸರು ಕೊಟ್ಟಿದ್ದೀನಿ. A one, A two, A three, A four, A five, A six, A ten, A eleven, A twelve, A thirteen ತನಕ ನಾ ಇದು ಮಾಡಿದ್ದೀನಿ, ಸಮಭಾಗ ಮಾಡಿ ಹೆಸರು ಕೊಟ್ಟಿದ್ದೀನಿ. ಈಗ ಯಾವಾಗಲೂ ಐದು ಅನುಪಾತ ಎಂಟು ಅಂತಂದ್ರೆ ನಾವು ಹಿಂಗೆ ಬರಿತೀವಿ, ಐದು ಅನುಪಾತ ಎಂಟು, ಹೌದಾ? ಈಗ ನಾವೇನು ಮಾಡಬೇಕಾಗ್ಯದಂದ್ರೆ ಈ ಫಸ್ಟ್ ಇವೆರಡು ಕೂಡಿಸಿದ್ದು ಕೂಡಿಸಿದ್ದು ಎಲ್ಲಿಗೆ ತಗೋಬೇಕಾಗ್ಯದ ನಾವು ಅಂದ್ರೆ ಈ ಭಾಗನ ಹದಿಮೂರರಿಂದ ನಾವು ಇಲ್ಲಿ ಜೋಡಿಸ್ಬೇಕು, ಛೇದಿಗೆ ಬಿ ಜೋಡಿಸ್ಬೇಕು ನೋಡ್ರಿ. ಯಾವಾಗಲೂ ಇದು ಎರಡು ಕೂಡಿಸಿದ್ದು ಇಲ್ಲಿ ಬಿ ಜೋಡಿಸ್ಬೇಕು. ಈ ರೀತಿ ಹೆಂಗೆ ತಗೋತೀನಿ ಅಂದ್ರೆ ಇಲ್ಲಿ ಬಿ ತರ್ಟೀನಿಂದ ಎಲ್ಲಿ ಜೋಡಿಸ್ತೀನಿ ನಾನು ಅಂದ್ರೆ ಈ ಬಿ ಜೋಡಿಸ್ತೀನಿ ನೋಡ್ರಿ. ಎಷ್ಟು ಕರೆಕ್ಟ್ ನೀವು ಸ್ಕೇಲ್ ಇಟ್ಕೊಂಡು ಕರೆಕ್ಟ್ ಜೋಡಿಸ್ಬೇಕು ಈ ರೀತಿ, ರೈಟ್. ಈಗ ಇನ್ನೊಂದು ಉಳಿತಲ್ಲ ನಾವು, ಈಗ ಇನ್ನೊಂದು ಐದರಲ್ಲಿ ಇನ್ನೊಂದು ಇಂಥದ್ದೇ ಸಮಾನಾಂತರ ರೇಖೆ ಮಾಡ್ಬೇಕು. ಐದಲ್ಲಿದೆ ನೋಡ್ರಿ, ಇಲ್ಲಿ ಎ ಫೈವ್ ಅಂದರೆ ಎ ಒನ್ ಆಯ್ತು ಇದು, ಇಲ್ಲಿ ಕೂಡಿದ್ರೆ ಎರಡು ಎ ಟು ಆಯಿತು, ಇದು ಎ ತ್ರೀ ಆಯಿತು, ನೆಕ್ಸ್ಟ್ ಇದು A four, A five. A five ಇಲ್ಲಿ ಇನ್ನೊಂದು ಏನು ಮಾಡಬೇಕು, ಇದಕ್ಕಿಂಥದೇ ಒಂದು ಸಮಾನಾಂತರ ರೇಖೆ ಎಳಿಬೇಕು, ಹೌದಾ? ಸಮಾನಾಂತರ ರೇಖೆ ಹೆಂಗೆ ಎಳಿಬೇಕಂತಂದ್ರೆ ಈಗ ನಾ ಏನು ತೆಗೆದುಕೋಬೇಕು ಅಂದ್ರೆ ಎಲ್ಲಿ ಎ ತರ್ಟೀನಲ್ಲಿ ಎರಡು ಕೂಡ್ಯಾವಲ್ಲ ಅಲ್ಲಿ ಏನು ಮಾಡಬೇಕು ನಾವು, ಕೈವಾರ ಕೈವಾರ ಸೂಜಿ ಇಡಬೇಕು. ಈ ರೀತಿ ಇಟ್ಟು ಒಂದು ಕೋನ ಎಳಿಬೇಕು ನಾವು. ಈ ರೀತಿ ಕೋನ ಅಂದರೆ ಎರಡು ಕಡೆ ಕಟ್ಟಾಗಿರ್ಬೇಕು ನೋಡ್ರಿ. ಈ ರೀತಿ ತೆಗೆದುಕೊಂಡು ಎಷ್ಟಾದರೂ ನಿಮ್ಮ ಅನುಕೂಲಕರ ರೀತಿ ತೆಗೆದುಕೊಂಡು ಈ ರೀತಿ ಕಟ್ಟಾಗುವಾಗೆ ಒಂದು ರೇಖೆ ಎಳಿಬೇಕು. ಈ ರೀತಿ ಒಂದು ಕೋನ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಎಲ್ಲಿ ಮಾಡ್ಬೇಕಂತಂದ್ರೆ ನಾವು ಎರಡು ಕಟ್ಟಾಗಬೇಕು. ಇಲ್ಲಿ ಹದಿಮೂರಲ್ಲಿ ಇನ್ನೊಂದು ಎಲ್ಲಿ ಮಾಡ್ಬೇಕಂದ್ರೆ ಐದು, ಇಲ್ಲಿ ಐದು ಇದೆಯಲ್ಲ ಆ ರೀತಿ ನೋಡಿ, ಐದು ಎಲ್ಲಿದೆ ನೋಡ್ರಿ, ಇಲ್ಲಿ ನೋಡಿ ಎ ಫೈವ್. ಇಲ್ಲಿ ಇಷ್ಟು ಚೇಂಜ್ ಮಾಡಲಾರ್ದಾಗೇನೆ ಒಂದು ಕಂಸ ಈ ರೀತಿ ಎಳಿಬೇಕು ನಾವು, ಹೌದಾ? ನೆಕ್ಸ್ಟ್ ಏನು ಮಾಡಬೇಕು, ಇದು ಅಡ್ಜಸ್ಟ್ ಮಾಡ್ಕೊಳ್ಬೇಕು ನೋಡ್ರಿ. ಇದು ಇಷ್ಟು ಸಣ್ಣದು ಒಂದು ಕ ಒಂದು ಸೂಜಿ ಬರಬೇಕು, ಇನ್ನೊಂದು ಏನು ಬರಬೇಕು ನಾವು ಪೆನ್ಸಿಲ್ ಬರ್ಬೇಕು ನೋಡ್ರಿ. ಈ ರೀತಿ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಈಗ ಎಲ್ಲಿ ಕಟ್ಟಾಗ್ಯದಲ್ಲ ಇಲ್ಲಿಟ್ಟು ಇನ್ನೊಂದು ನಾವು ಈ ರೀತಿ ಕಂಸ ಎಳಿಬೇಕು. ಈ ಕಂಸಗಳು ಕೂಡಿದವಲ್ಲ, ಈಗ ಏನು ಮಾಡ್ಬೇಕು ನಾವು ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಎ ಫೈವ್ ಎ ಫೈವ್ ಈ ಪಾಯಿಂಟಿಂದ ನಾವು ಎ ಬಿ ಪಾಯಿಂಟಿಗೆ ಜೋಡಿಸ್ಬೇಕು ನೋಡ್ರಿ. ಇಲ್ಲಿಂದ ಹಿಂಗೆ ತೆಗೆದುಕೊಂಡು ಕರೆಕ್ಟ್ ಈ ಎರಡು ಪಾಯಿಂಟಿಂದ ಇಲ್ಲಿಗೆ ಜೋಡಿಸ್ಬೇಕು, ಹೌದಾ? ಇದಕ್ಕೆ ಹೆಸರು ನಾವೇನು ಬೇಕಾದ್ರೆ ಸಿ ಅಂತ ಕೊಡೋಣ. ಈ ಪಾಯಿಂಟ್ ಏನು ಕೊಡೋದಲ್ಲ, ಈ ಪಾಯಿಂಟಿಗೆ ನಾವು ಸಿ ಅಂತ ಕೊಡೋಣ. ಇಷ್ಟೇ ನೋಡಿ ಪ್ರಶ್ನೆ ಕೇಳಿದ್ದು, ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ರೇಖಾಖಂಡ ಎಳೆಯಿರಿ, ಇದನ್ನು ಐದು ಅನುಪಾತ ಎಂಟರಲ್ಲಿ ವಿಭಾಗಿಸಿ ಅಂತ ಹೇಳ್ಯಾರ. ವಿಭಾಗಿಸಿ ಎರಡು ಭಾಗಗಳನ್ನು ಅಳೆಯಿರಿ ಅಂತಂದ್ರೆ ಎರಡು ಭಾಗ ಅಂದರೆ ಎ ಸಿ ಮತ್ತು ಬಿ ಸಿ, ಸಿ ಬಿ ಅಥವಾ ಎ ಸಿ ಮತ್ತು ಸಿ ಬಿ ಎಷ್ಟು ಅಂತ ಕೇಳ್ಯಾರ. ಯಾಕಂದ್ರೆ ಅದು ಅಳದು ಬರೀರಿ ಅಷ್ಟೇ ಕೇಳ್ಯಾರ. ಅಳಿಬೇಕಂತಂದ್ರೆ ಏನು ಮಾಡಬೇಕು, ಫಸ್ಟ್ ಇದು ತೆಗೆದು ಈ ರೀತಿ ಎಗ್ಗಿಸ್ರಿ.
ಸ್ಕೇಲ್ ತೆಗೆದುಕೊಳ್ರಿ. ಈಗ ಸ್ಕೇಲ್ ತೆಗೆದುಕೊಂಡು ಇದು ಸ್ಕೇಲ್ ಮೇಲೆ ಇಟ್ಟರೆ ಇದರ ಅಳತೆ ಎಷ್ಟು ಅಂತ ಗೊತ್ತಾಗ್ತದೆ ನಮ್ಗೆ. ಎ ಸಿ ಈಕ್ವಲ್ ಟು ಹಿಂಗೆ ಬರೀರಿ, ಎ ಸಿ ಸಮನಾಗಿದೆ. ಇಲ್ಲಿ ಆ್ಯಪ್ನಲ್ಲಿ ಏನಿದೆ ಅಂದರೆ ಇಲ್ಲಿ ಇದು ಬರುತ್ತೆ ನೋಡ್ರಿ, ಏನಂದ್ರೆ ಈ ಸೆಂಟಿಮೀಟರ್ ಅಂತ ತೋರಿಸುತ್ತೆ, ಮೂರು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಅಂತ ತೋರಿಸ್ತದೆ ನೋಡ್ರಿ. ಇದು ಎ ಸಿ ಈಕ್ವಲ್ ಟು ಮೂರು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ನೀವೇ ನೋಡಬೇಕು, ಸ್ಕೇಲಲ್ಲಿ ಇಟ್ಟು ಚೆಕ್ ಮಾಡಬೇಕು. ಈಗ ಆಮೇಲೆ ಸಿ ಬಿ ಎಷ್ಟದ ನೋಡ್ರಿ, ಸಿ ಬಿ ಇಷ್ಟು ತೊಗೋಬೇಕು, ಹಿಗ್ಗಿಸ್ಬೇಕು. ಎಷ್ಟಾಯ್ತು ನೋಡ್ರಿ, ಫೋರ್ ಪಾಯಿಂಟ್ ತ್ರೀ ಅದು ನೋಡಿದ್ರು. ಇದು ಸಿ ಬಿ ಅಥವಾ B C four point three, four point three ಅಥವಾ ಫೋರ್ ಪಾಯಿಂಟ್ ಟೂ ಅಂದ್ಕೊಳ್ರಿ. ಅಂದರೆ ಏನಾಯ್ತಿದೆ ನಮಗೆ, ಇದು ಸಿಕ್ಸ್, ಇದು ಸೆವೆನ್, ಅಂದರೆ ಸೆವೆನ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ ಬಂತು ನಮಗೆ. ಇಷ್ಟಾದರೆ ಈ ಲೆಕ್ಕ ಇಲ್ಲಿ ಮುಗೀತದೆ ನೋಡ್ರಿ. ನೆಕ್ಸ್ಟ್ ಲೆಕ್ಕ ಮತ್ತೆ ಮಾಡೋಣ ಅಂತ. ಹಲೋ, ಎಲ್ಲಿ ಇತ್ತು ಇದು? ಸ್ಟಾರ್ಟ್ ರೆಕಾರ್ಡಿಂಗ್ ಬರಬೇಕು. ವಿದ್ಯಾರ್ಥಿಗಳೇ, ಈಗ ನಾವು ಹತ್ತನೇ ತರಗತಿ ಗಣಿತ ರಚನೆಗಳು ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಒಂದನೇ ಲೆಕ್ಕ ಏನಾದರೂ ಬಿಡಿಸೋಣ ನೋಡ್ರಿ. ಫಸ್ಟ್ ಏನಂದ್ರೆ ಒಂದನೇ ಪ್ರಶ್ನೆ, ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಉದ್ದ ಇರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು ಐದು ಅನುಪಾತ ಎಂಟರಲ್ಲಿ ವಿಭಾಗಿಸಿ ಎರಡು ಭಾಗಗಳನ್ನು ಅಳೆಯಿರಿ ಅಂತಾರೆ. ಇದರಲ್ಲಿ ರೇಖಾಖಂಡ ಕೊಟ್ಟರು ಅಂತಂದ್ರೆ ನೆನ್ಪಿಡ್ಕೋಬೇಕು, ರೇಖಾಖಂಡ ಒಂದು ವೇಳೆ ಕೊಟ್ಟರು ಅಂದ್ರೆ ಅನುಪಾತ ಏನು ಕೊಟ್ಟಿರ್ತಾರೆ ಕೂಡಿಸ್ಕೊಳ್ಬೇಕು. ಎಷ್ಟೇ ಕೊಟ್ಟರು ಅದೇನು ಮಾಡಬೇಕು, ಕೂಡಿಸ್ಬೇಕು. ಒಂದು ವೇಳೆ ತ್ರಿಭುಜ ಕೊಟ್ಟರು ಅಂತಂದ್ರೆ ಈ ಅನುಪಾತದಲ್ಲಿ ದೊಡ್ಡದು ಯಾವುದು ಅಷ್ಟು ಭಾಗಗಳು ಮಾಡ್ಬೇಕಾಗ್ತದೆ. ಅಂದ್ರೆ ಈಗ ನಾವು ಏನು ಮಾಡ್ಬೇಕಾಗ್ತದೆ, ಇವು ಐದು ಪ್ಲಸ್ ಎಂಟು ಏನು ಮಾಡ್ಬೇಕಾಗ್ತದೆ, ಕೂಡಿಸ್ಬೇಕಾಗ್ತದೆ. ನೆಕ್ಸ್ಟ್ ಮಾಡೋಣ ಅಂತ ಫಸ್ಟ್ ಏನು ಮಾಡ್ಬೇಕಂತಂದ್ರೆ ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ರೇಖಾಖಂಡ. ಈಗ ಏನು ಮಾಡೋಣ, ಫಸ್ಟ್ ಒಂದು ಸ್ಕೇಲ್ ತೆಗೆದುಕೊಂಡು ಸ್ಕೇಲ್ ಸಹಾಯದಿಂದ ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ಏನು ಮಾಡೋಣ, ನಾವು ರೇಖಾಖಂಡವನ್ನು ಎಳೆಯೋಣ ನೋಡ್ರಿ. ಸ್ಕೇಲ್ ತೆಗೆದುಕೊಳ್ಳೋಣ. ಸ್ಕೇಲ್ ತಗೊಂಡೆ, ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ರೇಖೆ, ಇಲ್ಲಿ ಜೀರೋಲಿಂದ ಏಳು ಪಾಯಿಂಟ್ ಐದು, ಇಲ್ಲಿ ಆರು ಆಗ್ತದೆ. ಇಷ್ಟು ತೆಗೆದುಕೊಳ್ತೀನಿ ನಾನು. ಏಳು ಪಾಯಿಂಟ್ ಆರು ಇದೇನೊಂದು ರೇಖಾಖಂಡ ತೆಗೆದುಕೊಂಡೆ. ಇದನ್ನು ಸ್ವಲ್ಪ ಮೇಲೆ ತೆಗೆದುಕೊಳ್ತೀನಿ. ಹೌದಾ, ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಒಂದು ರೇಖಾಖಂಡ ತೆಗೆದುಕೊಂಡೆ. ಇದಕ್ಕೆ ಹೆಸರು ಕೊಡೋಣ, ಹೆಸರು ಈ ಪಾಯಿಂಟಿಗೆ ಕೊಡೋಣ.
ಈ ಪಾಯಿಂಟ್ ಎ ಆಗಿರಲಿ, ಈ ಪಾಯಿಂಟ್ ಏನಾಗಿರಲಿ, ಬಿ ಆಗಿರಲಿ. ಈಗ ನಾವೇನು ಇದು ಎಷ್ಟು ಪಾಯಿಂಟ್ ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ಅದ. ಇದು ಒಂದು ರೇಖಾಖಂಡ ಹೇಳಿದ್ವಿ. ಈಗ ನಾವೇನು ಮಾಡಬೇಕು, ಎ ಯಲ್ಲಿ ಲಘುಕೋನ ಉಂಟಾಗುವಂತೆ ಒಂದು ರೇಖೆ ಎಳಿತೀನಿ ನಾನು. ಎ ಯಲ್ಲಿ ಲಘುಕೋನ ಉಂಟಾಗುವಂತೆ ಒಂದು ಕಿರಣ ಎಳೆಯೋಣ. ಲಘುಕೋನ ಅಂದರೆ ತೊಂಬತ್ತಕ್ಕಿಂತ ಕಡಿಮೆ ಇರುವಾಗ ಇರುವ ಹಾಗೆ ಒಂದು ನಾವೇನು ಮಾಡೋಣ, ಒಂದು ರೇಖೆ ಎಳಿತೀನಿ ನೋಡ್ರಿ. ಹೆಂಗಂದ್ರೆ ಇಲ್ಲಿಂದ ಲಘುಕೋನ ಉಂಟಾಗುವಂತೆ ಹಿಂಗೊಂದು ರೇಖೆ ಎಳಿತೀನಿ, ಕಿರಣ ಎಳಿತೀನಿ. ಈಗ ಏನು ಮಾಡ್ಬೇಕಂತಂದ್ರೆ ನಾವು ಈ ಐದು ಅನುಪಾತ ಎಂಟು ಕೊಟ್ಟರು ಅಂದ್ರೆ ಕೈವಾರ ತೆಗೆದುಕೊಂಡು ನಾವು ಇವೆರಡೂ ಕೂಡಿಸ್ಬೇಕು. ಐದು ಪ್ಲಸ್ ಎಂಟು ಎಷ್ಟಾಗ್ತದೆ? ಐದು ಪ್ಲಸ್ ಎಂಟು ಕೂಡಿಸ್ದೀವಿ ಅಂದ್ರೆ ನಮ್ಗೆ ಎಷ್ಟಾಗ್ತದೆ ಅಂದ್ರೆ ಹದಿಮೂರು. ಅಂದ್ರೆ ಐದು ಪ್ಲಸ್ ಎಂಟು ಈಕ್ವಲ್ ಟು ಹದಿಮೂರು. ಅಂದರೆ ನಾವೀಗ ಕೈವಾರ ತೆಗೆದುಕೊಂಡು ಹದಿಮೂರು ಸಮಭಾಗಗಳನ್ನಾಗಿ ಮಾಡಬೇಕಾಗ್ತದೆ ನೋಡ್ರಿ. ಕೈವಾರ ತೆಗೆದುಕೊಳ್ಳೋಣ, ಎಷ್ಟಾದ್ರೂ ನಿಮ್ಗೆ ಅನುಕೂಲಕರ ತ್ರಿಜ್ಯ ತೆಗೆದುಕೊಂಡು ಕೈವಾರ ತೆಗೆದುಕೊಳ್ಳೋಣ. ಎಷ್ಟು ಬೇಕಾದ್ರೂ ತೊಗೋಬೋದು ನಾವು. ಕಡಿಮೆ ಮಾಡ್ತೀನಿ ಸ್ವಲ್ಪ, ಇಷ್ಟು ತೆಗೆದುಕೊಂಡು ಹದಿಮೂರು ಸಮಭಾಗ ಮಾಡ್ತೀನಿ. ಯಾಕಂದರೆ ಇವೆರಡು ಕೂಡಿಸ್ಬೇಕು. ಐದು ಅನುಪಾತ ಎಂಟು ಅಷ್ಟು ಸಮಭಾಗ ಮಾಡೋಣ. ಸಮಭಾಗ ಮಾಡ್ಬೇಕಂದ್ರೆ ಏನು ಮಾಡಬೇಕು, ಫಸ್ಟ್ ಇಲ್ಲಿ ಎ ಇಲ್ಲಿ ಕೇಂದ್ರ ಮಾಡಿ ಈ ರೀತಿ ಒಂದು ಕಂಸ ಎಳಿಬೇಕು. ಈ ರೀತಿ ಎರಡು ಎಲ್ಲಿ ಕೂಡ್ತಾವಲ್ಲಿ ಮತ್ತೆ ಇಲ್ಲೊಂದು ತೆಗೆದುಕೊಂಡು ಮೂರು. ಇದೇ ರೀತಿ ಎಲ್ಲಿಗೆ ಎಷ್ಟಾಗಬೇಕಂತಂದ್ರೆ ನಮ್ಗೆ ಹದಿಮೂರು ರೇಖೆಗಳಾಗ್ಬೇಕು ನೋಡ್ರಿ. ಎಷ್ಟಾಗಬೇಕು? ಹದಿಮೂರು ರೇಖೆಗಳನ್ನು ಆಗಬೇಕು. ಹದಿಮೂರು ರೇಖೆಗಳನ್ನು ಮಾಡೋಣ. ಈಗ ಮಾಡಿದ್ದೀನಿ, ಹದಿಮೂರು ಸಮಭಾಗ ಮಾಡಿದ್ದೀನಿ ಮತ್ತು ಹೆಸರು ಕೊಟ್ಟಿದ್ದೀನಿ. A one, A two, A three, A four, A five, A six, A ten, A eleven, A twelve, A thirteen ತನಕ ನಾ ಇದು ಮಾಡಿದ್ದೀನಿ, ಸಮಭಾಗ ಮಾಡಿ ಹೆಸರು ಕೊಟ್ಟಿದ್ದೀನಿ. ಈಗ ಯಾವಾಗಲೂ ಐದು ಅನುಪಾತ ಎಂಟು ಅಂತಂದ್ರೆ ನಾವು ಹಿಂಗೆ ಬರಿತೀವಿ, ಐದು ಅನುಪಾತ ಎಂಟು, ಹೌದಾ? ಈಗ ನಾವೇನು ಮಾಡಬೇಕಾಗ್ಯದಂದ್ರೆ ಈ ಫಸ್ಟ್ ಇವೆರಡು ಕೂಡಿಸಿದ್ದು ಕೂಡಿಸಿದ್ದು ಎಲ್ಲಿಗೆ ಮತ್ತೆ ಹೋಗ್ಬೇಕಾಗ್ಯದ ನಾವು ಅಂದ್ರೆ ಈ ಭಾಗನ ಹದಿಮೂರರಿಂದ ನಾವು ಇಲ್ಲಿ ಜೋಡಿಸ್ಬೇಕು, ಛೇದಿಗೆ ಬಿ ಜೋಡಿಸ್ಬೇಕು ನೋಡ್ರಿ. ಯಾವಾಗಲೂ ಇದು ಎರಡು ಕೂಡಿಸಿದ್ದು ಇಲ್ಲಿ ಬಿ ಜೋಡಿಸ್ಬೇಕು. ಈ ರೀತಿ ಹೆಂಗೆ ತಗೋತೀನಿ ಅಂದ್ರೆ ಇಲ್ಲಿ ಬಿ ತರ್ಟೀನಿಂದ ಎಲ್ಲಿ ಜೋಡಿಸ್ತೀನಿ ನಾನು ಅಂದ್ರೆ ಈ ಬಿ ಜೋಡಿಸ್ತೀನಿ ನೋಡ್ರಿ. ಎಷ್ಟು ಕರೆಕ್ಟ್ ನೀವು ಸ್ಕೇರ್ ಇಟ್ಕೊಂಡು ಕರೆಕ್ಟ್ ಜೋಡಿಸ್ಬೇಕು ಈ ರೀತಿ, ರೈಟ್. ಈಗ ಇನ್ನೂ ಒಂದು ಉಳಿತಲ್ಲ ನಾವು, ಈಗ ಇನ್ನೊಂದು ಐದರಲ್ಲಿ ಇನ್ನೊಂದು ಇಂಥದ್ದೇ ಸಮಾನಾಂತರ ರೇಖೆ ಮಾಡ್ಬೇಕು. ಐದಲ್ಲಿದೆ ನೋಡ್ರಿ, ಇಲ್ಲಿ ಎ ಫೈವ್ ಅಂದರೆ ಎ ಒನ್ ಆಯ್ತು, ಇದು ಈ ಕೂಡಿದ್ರೆ ಎರಡು ಎ ಟು ಆಯಿತು, ಇದು ಎ ತ್ರೀ ಆಯಿತು, ನೆಕ್ಸ್ಟ್ ಇದು A four, A five. A five ಇಲ್ಲಿ ಇನ್ನೊಂದು ಏನು ಮಾಡಬೇಕು, ಇದಕ್ಕಿಂಥದೇ ಒಂದು ಸಮಾನಾಂತರ ರೇಖೆ ಎಳಿಬೇಕು, ಹೌದಾ? ಸಮಾನಾಂತರ ರೇಖೆ ಹೆಂಗೆ ಎಳಿಬೇಕಂತಂದ್ರೆ ಈಗ ನಾ ಏನು ತೆಗೆದುಕೋಬೇಕು ಅಂದ್ರೆ ಎಲ್ಲಿ ಎ ತರ್ಟೀನಲ್ಲಿ ಎರಡು ಕೂಡ್ಯವಲ್ಲ ಅಲ್ಲಿ ಏನು ಮಾಡ್ಬೇಕು ನಾವು, ಕೈವಾರ ಕೈವಾರ ಸೂಜಿ ಇಡಬೇಕು. ಈ ರೀತಿ ಇಟ್ಟು ಒಂದು ಕೋನ ಎಳಿಬೇಕು ನಾವು. ಈ ರೀತಿ ಕೋನ ಅಂದರೆ ಎರಡು ಕಡೆ ಕಟ್ಟಾಗಿರ್ಬೇಕು ನೋಡ್ರಿ. ಈ ರೀತಿ ತೆಗೆದುಕೊಂಡು ಎಷ್ಟಾದರೂ ನಿಮ್ಮ ಅನುಕೂಲಕರ ತ್ರಿಜ್ಯ ತೆಗೆದುಕೊಂಡು ಈ ರೀತಿ ಕಟ್ಟಾಗುವಾಗೆ ಒಂದು ರೇಖೆ ಎಳಿಬೇಕು.
ಈ ರೀತಿ ಒಂದು ಕೋನ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಎಲ್ಲಿ ಮಾಡ್ಬೇಕಂತಂದ್ರೆ ನಾವು ಎರಡು ಕಟ್ಟಾಗಬೇಕು. ಇಲ್ಲಿ ಹದಿಮೂರಲ್ಲಿ ಇನ್ನೊಂದು ಎಲ್ಲಿ ಮಾಡ್ಬೇಕಂದ್ರೆ ಐದು, ಇಲ್ಲಿ ಐದು ಇದೆಯಲ್ಲ ಆ ರೀತಿ ನೋಡಿ, ಐದು ಎಲ್ಲಿದೆ ನೋಡ್ರಿ, ಇಲ್ಲಿ ನೋಡಿ ಎ ಫೈವ್. ಇಲ್ಲಿ ಇಷ್ಟು ಚೇಂಜ್ ಮಾಡಲಾರ್ದಾಗೇ ಒಂದು ಕಂಸ ಈ ರೀತಿ ಎಳಿಬೇಕು ನಾವು, ಹೌದಾ? ನೆಕ್ಸ್ಟ್ ಏನು ಮಾಡಬೇಕು, ಇದು ಅಡ್ಜಸ್ಟ್ ಮಾಡ್ಕೊಳ್ಬೇಕು ನೋಡ್ರಿ. ಇದು ಇಷ್ಟು ಸಣ್ಣದು ಒಂದು ಕ ಒಂದು ಸೂಜಿ ಬರಬೇಕು, ಇನ್ನೊಂದು ಏನು ಮಾಡಬೇಕು ನಾವು ಪೆನ್ಸಿಲ್ ಬರ್ಬೇಕು ನೋಡ್ರಿ. ಈ ರೀತಿ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಈಗ ಎಲ್ಲಿ ಕಟ್ಟಾಗ್ಯದಲ್ಲ ಇಲ್ಲಿಟ್ಟು ಇನ್ನೊಂದು ನಾವು ಈ ರೀತಿ ಕಂಸ ಎಳಿಬೇಕು. ಈ ಕಂಸಗಳು ಕೂಡಿದವಲ್ಲ, ಈಗ ಏನು ಮಾಡ್ಬೇಕು ನಾವು ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಎ ಫೈವ್ ಎ ಫೈವ್ ಈ ಪಾಯಿಂಟಿಂದ ನಾವು ಎ ಬಿ ಪಾಯಿಂಟಿಗೆ ಜೋಡಿಸ್ಬೇಕು ನೋಡ್ರಿ. ಇಲ್ಲಿಂದ ಹಿಂಗೆ ತೆಗೆದುಕೊಂಡು ಕರೆಕ್ಟ್ ಈ ಎರಡು ಪಾಯಿಂಟಿಂದ ಇಲ್ಲಿಗೆ ಜೋಡಿಸ್ಬೇಕು, ಹೌದಾ? ಇದಕ್ಕೆ ಹೆಸರು ನಾವೇನು ಬೇಕಾದ್ರೆ ಸಿ ಅಂತ ಕೊಡೋಣ. ಈ ಪಾಯಿಂಟ್ ಏನು ಕೊಡೋದಲ್ಲ, ಈ ಪಾಯಿಂಟಿಗೆ ನಾವು ಸಿ ಅಂತ ಕೊಡೋಣ. ಇಷ್ಟೇ ನೋಡಿ ಪ್ರಶ್ನೆ ಕೇಳಿದ್ದು. ಏಳು ಪಾಯಿಂಟ್ ಆರು ಸೆಂಟಿಮೀಟರ್ ರೇಖಾಖಂಡ ಎಳೆಯಿರಿ, ಇದನ್ನು ಐದು ಅನುಪಾತ ಎಂಟರಲ್ಲಿ ವಿಭಾಗಿಸಿ ಅಂತ ಹೇಳ್ಯಾರ. ವಿಭಾಗಿಸಿ ಎರಡು ಭಾಗಗಳನ್ನು ಅಳೆಯಿರಿ ಅಂತಂದ್ರೆ ಎರಡು ಭಾಗ ಅಂದರೆ ಎ ಸಿ ಮತ್ತು ಬಿ ಸಿ, ಸಿ ಬಿ ಅಥವಾ ಎ ಸಿ ಮತ್ತು ಸಿ ಬಿ ಎಷ್ಟು ಅಂತ ಕೇಳ್ಯಾರ. ಬೇಕಾದ್ರೆ ಅದು ಅಳದು ಬರೀರಿ, ಅಷ್ಟೇ ಕೇಳ್ಯಾರ. ಅಳಿಬೇಕಂತಂದ್ರೆ ಏನು ಮಾಡಬೇಕು, ಫಸ್ಟ್ ಇದು ತೆಗೆದು ಈ ರೀತಿ ಎಗ್ಗಿಸ್ರಿ, ಸ್ಕೇಲ್ ತೆಗೆದುಕೊಳ್ರಿ. ಈಗ ಸ್ಕೇಲ್ ತೆಗೆದುಕೊಂಡು ಇದು ಸ್ಕೇಲ್ ಮೇಲೆ ಇಟ್ಟರೆ ಇದರ ಅಳತೆ ಎಷ್ಟು ಅಂತ ಗೊತ್ತಾಗ್ತದೆ ನಮ್ಗೆ. ಎ ಸಿ ಈಕ್ವಲ್ ಟು ಹಿಂಗೆ ಬರೀರಿ, ಎ ಸಿ ಸಮನಾಗಿದೆ. ಇಲ್ಲಿ ಆ್ಯಪ್ನಲ್ಲಿ ಏನಿದೆ ಅಂದರೆ ಇಲ್ಲಿ ಇದು ಬರುತ್ತೆ ನೋಡ್ರಿ, ಏನಂದರೆ ಎ ಸೆಂಟಿಮೀಟರ್ ಅಂತ ತೋರಿಸುತ್ತೆ, ಮೂರು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಅಂತ ತೋರಿಸ್ತದೆ ನೋಡ್ರಿ. ಇದು ಎ ಸಿ ಈಕ್ವಲ್ ಟು ಮೂರು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ನೀವೇನು ಮಾಡಬೇಕು, ಸ್ಕೇಲಲ್ಲಿ ಇಟ್ಟು ಚೆಕ್ ಮಾಡಬೇಕು. ಈಗ ಆಮೇಲೆ ಸಿ ಬಿ ಎಷ್ಟು ಅದ ನೋಡ್ರಿ, ಸಿ ಬಿ ಇಷ್ಟು ತೊಗೋಬೇಕು, ಎಗ್ಗಿಸ್ಬೇಕು. ಎಷ್ಟಾಯ್ತು ನೋಡ್ರಿ, ಫೋರ್ ಪಾಯಿಂಟ್ ತ್ರೀ ಅದು ನೋಡಿದ್ರು. ಇದು ಸಿ ಬಿ ಅಥವಾ B C four point three, four point three ಅಥವಾ ಫೋರ್ ಪಾಯಿಂಟ್ ಟೂ ಅಂದ್ಕೊಳ್ರಿ. ಅಂದರೆ ಏನಾಯ್ತು ಇದು ನಮಗೆ, ಇದು ಸಿಕ್ಸ್, ಇದು ಸೆವೆನ್, ಅಂದರೆ ಸೆವೆನ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ ಬಂತು ನಮಗೆ. ಇಷ್ಟಾದರೆ ಈ ಲೆಕ್ಕ ಇಲ್ಲಿ ಮುಗೀತದೆ ನೋಡ್ರಿ. ನೆಕ್ಸ್ಟ್ ಲೆಕ್ಕ ಮತ್ತೆ ಮಾಡೋಣ ಅಂತ.